ಪ್ರಸ್ತುತ ಲೋಕಸಭಾ ಚುನಾವಣೆಯನ್ನು ಯಾವ ರೀತಿ ನೀವು ನೋಡ್ತಾ ಇದ್ದೀರಿ ಓಟಿನ ಮೂಲಕ ಏನು ಬೇಕು ಅಂತ ಹೇಳಿದರೆ ಇನ್ನೂ ಅದರಲ್ಲಿ ಜ್ಞಾನ ಪಡ್ಕೊಂಡು ವಿಫಲರಾಗಿದ್ದಂಥೇಳಕ್ಕೆ ತುಂಬ ವಿಶಾಂತಿಸಿದ್ದೆನಲ್ಲ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಯಾರಿಗೆ ಎಷ್ಟು ಇಟ್ಟು ಬರ್ಬೋದು ಪ್ರಧಾನಮಂತ್ರಿ ನೋಡೋದು ತುಂಬ ಕಷ್ಟವಾಗಿದೆ ಮುಖವೂ ಇಲ್ಲ ಅವರ ಶಾಂತಿಯೂ ಇಲ್ಲ ಅವರ ಗುರಿ ಏನಿದ್ರು ಚುನಾವಣೆ ಆಗಿಬಿಟ್ಟಿದೆ ನಿಮ್ಮ ಪ್ರಕಾರ ನರೇಂದ್ರ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರಲ್ಲ ಹತ್ತು ವರ್ಷದಿಂದ ಇಲ್ಲಿವರೆಗೂ ಗಂಟೆ ಜಾಗ್ಟೆ ತಾಳ ಮೊದಲೇ ಏನು ಮಾಡಿದ್ರು ಯಾವುದು ಕೆಲಸ ಮಾಡುತ್ತಾ ಇಲ್ಲ ಇವಾಗ ನಿಜವಾಗಲೂ ನೀವು ಹೇಳ್ತಾ ಇದ್ದೀರಿ ಈಗ ಗೃಹಗತಿಗಳು ಆ ಥರ ಇಲ್ಲ ಇಂಡಿ ಮೈತ್ರಿಕೂಟದ ಪರವಾಗಿದ್ದೇವೆ ಬಾಲರಾಮನೇ ಗೆದ್ದು ಬಂದೂ ಕೂಡ ಈಗ ಆಳ್ತಿರೋ ಪಕ್ಷದ ರಾಷ್ಟ್ರವನ್ನು ಆಳ್ತಕ್ಕಂಥ ಪಕ್ಷದವರು ನಾನು ಸೀಟ್ ತಗೊಳ್ಳೋದು ಅದು ತುಂಬ ದೂರದ ಮಾತಾಗುತ್ತೆ ಇದೇ ಸರ್ಕಾರದ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗೋ ಯೋಗ ಇದೆಯಾ ಖಂಡಿತ ಕಾಂಗ್ರೆಸ್ ಪಕ್ಷದ ಕೈ ಮೇಲಾಗುತ್ತಾ ಅಥವಾ ಬಿಜೆಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಬರೋದು ಅದು ಶುದ್ಧ ಸುಳ್ಳಿನ ಮಾತು ಕ್ರೋಧನಾಮ ಸಂ ಎಷ್ಟು ಕ್ರೋಧ ಇದೆ ಆ ಪಕ್ಷದ ಮೇಲೆ ಈ ಚುನಾವಣೆ ವಿಜೇಂದ್ರ ಅವರ ಮುಂದಿನ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ ಹುಲಿ ಹುಟ್ಟಿದ ಹುಲಿಯೇ ಹುಟ್ಟಲು ಇಲಿ ಹುಟ್ಟಲ್ಲ ಯಾವುದು ಎಷ್ಟೊಂದು ಪ್ರಗತಿ ಕೊಡೋದಿಲ್ಲ ಯಾರಿಗೆ ಊಟ ಹಾಕಿದ್ರೆ ಅನ್ನೋದು ಕಾಣಿಸುತ್ತೆ ಸೊ ಮತ್ತೆ ಅದನ್ನ ಮರು ಎಣಿಕೆ ಮಾಡೋದ್ರಿಂದ ಭಾರತದ ನಿರುದ್ಯೋಗ ಎಷ್ಟು ಜನ ಇದ್ದಾರೆ ಉದ್ಯೋಗ ಕೊಡಿ ಹಂಗಾರಿದೆ